ಎಲ್ಲರಿಗೂ ನಮಸ್ಕಾರ, Tanvi's kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು 2 ಬಾಳೆಹಣ್ಣು ಹಂಗೆ ಒಂದು ಗ್ಲಾಸ್ ಹಾಲನ್ನು ಯೂಸ್ ಮಾಡಿಕೊಂಡು ಸ್ವೀಟ್ನ ಯಾವ ರೀತಿ ಮಾಡೋದು ಅಂಥೇಳಿ ಮಾಡಿ ತೋರ್ಸಾಕತ್ತೇನೆ ರೀ. ಈ ಸ್ವೀಟ್ನ ಮಾಡೋಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಬೇಕಾಗಿಲ್ಲರಿ, ಹಂಗೆ ಜಾಸ್ತಿ ಟೈಮ್ನೂ ಹಿಡಿಯೋದಿಲ್ಲ. ಕೇವಲ 5ರಿಂದ 10 ನಿಮಿಷದಾಗ ನಾವು ಈಸಿಯಾಗಿ ಮಾಡ್ಕೋಬೋದ್ರಿ. ಬರೀ ಹಂಗಿದ್ರೆ ಈ ಒಂದು ಸ್ವೀಟ್ನ ಹೆಂಗೆ ಮಾಡೋದು ಅಂಥೇಳಿ ವಿಡಿಯೋನ ನೋಡ್ಕೊಂಡು ಬರೋನು. ಫಸ್ಟ್ ನಾನಿಲ್ಲೇ 2 ಹಣ್ಣಾಗಿರುವಂಥ ಬಾಳೆಹಣ್ಣನ್ನ ತೊಗೊಂಡಿದ್ದೇನೆ ರೀ. ಈ ರೀತಿ ಸಿಪ್ಪೆ ಸುಲಿದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕ್ರಿ. ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಒಂದು ಮಿಕ್ಸಿ ಜಾರೊಳಗೆ ಇವಾಗ ಮಿಕ್ಸಿ ಮಾಡ್ಕೋಬೇಕ್ರಿ. ಬಾಳೆಹಣ್ಣು ಮತ್ತು ಹಂಗೆ ಒಂದು ಗ್ಲಾಸ್ ಹಾಲಿನ ತೊಗೊಂಡಿದ್ವಲ್ಲ, ಹಾಲನ್ನ ಬಾಳೆಹಣ್ಣೊಳಗೆ ಮಿಕ್ಸ್ ಮಾಡಿ ಪೂರ್ತಿ ಸ್ಮ್ಯಾಶ್ ಆಗುವಂಗೆ, ಪೂರ್ತಿ ಸಣ್ಣಗಾಗುವಂಗೆ ಮಿಕ್ಸಿ ಮಾಡ್ಕೊಂಡು ಬರ್ಬೇಕ್ರಿ. ನೋಡ್ರಿ, ಈ ರೀತಿ ಪೂರ್ತಿ ಸಣ್ಣಗೆ ಆಗಿರ್ಬೇಕ್ರಿ ಅದ. ಈಗ ಸ್ಟವ್ನ ಹಚ್ಚಿ ಈ ರೀತಿ ಒಂದು ಪ್ಯಾನ್ನ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ ರೀ. ಪ್ಯಾನ್ ಸ್ವಲ್ಪ ಬಿಸಿ ಆಗಿಂದ ನಾವೇನು ರುಬ್ಕೊಂಡಿದ್ದೀವಲ್ಲ ಬಾಳೆಹಣ್ಣು ಮತ್ತು ಹಾಲು, ಆ ಮಿಶ್ರಣನ ಪ್ಯಾನ್ ಒಳಗೆ ಸೇರಿಸಿ ಸ್ವಲ್ಪ ಬಿಸಿಯಾಗಿಂದ ಒಂದು ಕಪ್ನಾಗ ಅರ್ಧ ಕಪ್ ಆಗುವಷ್ಟು ಸಕ್ಕರೆನ ನಾನಿಲ್ಲೇ ಸೇರಿಸ್ಕೊಳಕತ್ತೇನೆ ರೀ. ನೀವು ಸಕ್ಕರೆನ ನೋಡಿಕೊಂಡು ಸೇರಿಸ್ಕೋರಿ. ಸ್ವೀಟ್ ಹೆಚ್ಚು ಬೇಕಾದ್ರೆ ಸ್ವಲ್ಪ ಹೆಚ್ಚು ಸೇರಿಸ್ಕೋರಿ, ಕಡಿಮೆ ಬೇಕಾದ್ರೆ ಕಡಿಮೆ ಸೇರಿಸ್ಕೋರಿ. ಇವಾಗ ಪೂರ್ತಿ ಆ ಮಿಶ್ರಣದೊಳಗೆ ಸಕ್ಕರೆ ಕರಿಗಿಂದ ಒಂದು 2 ಟೀ ಸ್ಪೂನಷ್ಟು ನಾನಿಲ್ಲೇ ಕಾರ್ನ್ಫ್ಲೋರ್ನ ತೊಗೊಳಕತ್ತೇನೆ ರೀ. ಈ ರೀತಿ ಕಾರ್ನ್ಫ್ಲೋರ್ನ ಗಂಟು ಇರ್ಲಾರ್ದಂಗೆ ಪೂರ್ತಿಯಾಗಿ ಕಲಿಸಿ ಆ ಮಿಶ್ರಣದೊಳಗೆ ಮಿಕ್ಸ್ ಮಾಡ್ಬೇಕ್ರಿ. ಈ ರೀತಿ ಗ್ಯಾಸ್ನ ಪೂರ್ತಿ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಮಿಕ್ಸ್ ಮಾಡಿರಿ. ಈ ರೀತಿ ಮಿಕ್ಸ್ ಮಾಡಿಂದ ಕೈ ಆಡಿಸ್ಕೊತಾನೆ ಇರ್ಬೇಕ್ರಿ. ಒಂದು 2ರಿಂದ 3 ನಿಮಿಷದೊಳಗೆ ಮಿಶ್ರಣ ಏನೈತಲ್ಲ ಗಟ್ಟಿ ಆಗಿಬಿಡ್ತೈತಿ. ಇವಾಗ ಅದಕ್ಕೆ ಸ್ವಲ್ಪ ಕಲರ್ ಚೆನ್ನಾಗೆ ಬರಲಿ ಅಂಥೇಳಿ ಫುಡ್ ಕಲರ್ನ ಆ್ಯಡ್ ಮಾಡ್ಕೊಳಕತ್ತೇನೆ ರೀ. ನಿಮಗೆ ಬೇಕಿದ್ರೆ ನೀವು ಫುಡ್ ಕಲರ್ನ ಸೇರಿಸ್ಕೋರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ. ನೋಡ್ರಿ, ಈ ರೀತಿ 1-2 ನಿಮಿಷ ಕೈ ಆಡಿಸ್ಕೊತನ ಇರ್ರಿ. ಭಾಳ ಟೇಸ್ಟಿಯಾಗಿ ಬರ್ತೈತ್ರಿ ಇದು ಸ್ವೀಟ. ಬಾಳೆಹಣ್ಣು ಹಂಗೆ ತಿನ್ನಕ್ಕೆ ಮನಸ್ಸಾಗಲಿಲ್ಲ ಅಂದ್ರೆ ಈ ರೀತಿ ಸ್ವೀಟ್ ಮಾಡ್ಕೊಂಡು ನೀವು ಸ್ವೀಟ್ನ ತಿನ್ನಿರಿ, ಭಾಳ ಟೇಸ್ಟಿಯಾಗಿ ಬರ್ತೈತ್ರಿ, ಎಲ್ಲರಿಗೂ ಇಷ್ಟ ಆಗ್ತೈತಿ. ನೋಡ್ರಿ, ಇವಾಗ ಅದು ಸ್ವಲ್ಪವಾಗಿ ಗಟ್ಟಿ ಆಗತೈತ್ರಿ. ಇಷ್ಟ ಆದ್ರೆ ಸಾಕ್ರಿ. ಈಗ ಅದಕ್ಕೆ ಫ್ಲೇವರ್ಗಾಗಿ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಸೇರಿಸ್ಕೊಳಕತ್ತೇನ್ರಿ. ಲಾಸ್ಟಿಗೆ ಎಲ್ಲ ಪೂರ್ತಿ ಸ್ವೀಟ್ ಮಿಶ್ರಣ ಗಟ್ಟಿ ಆಗಿಂದ ಸೇರಿಸ್ಕೊರಿ, ಅಂದ್ರೆ ಫ್ಲೇವರ್ ಹಂಗೆ ಉಳಿತೈತ್ರಿ. ನೋಡ್ರಿ, ಈ ರೀತಿ ಸ್ವೀಟ್ ಮಿಶ್ರಣ ಗಟ್ಟಿ ಆಗಬೇಕು. ಇವಾಗ ಅದು ರೆಡಿ ಆಗೈತೆ ಅಂಥೇಳಿ ಅರ್ಥ. ಈಗ ಸ್ಟವ್ನ ಆಫ್ ಮಾಡಿಕೊಂಡು ಈ ರೀತಿ 2 ಬಟ್ಲೊಳಗೆ ಒಂದು ಸ್ವಲ್ಪ ತುಪ್ಪನ ಹಾಕಿ ಪೂರ್ತಿ ಬಟ್ಲಕ್ಕೆಲ್ಲ ಸ್ಪ್ರೆಡ್ ಮಾಡ್ಕೊಳಕತ್ತೇನ್ರಿ. ನೋಡ್ರಿ, ಈ ರೀತಿ ನೀವು ಬೇಕಾದ್ರೆ ಒಂದು ಪೂರ್ತಿ ದೊಡ್ಡ ಬಟ್ಲ ಇದ್ರೆ ಅದ್ರೊಳಗೆ ಸೇರಿಸ್ಕೊರಿ. ನಾನು ಈ ರೀತಿ 2 ಬಟ್ಲೊಳಗೆ ಆ ಪೂರ್ತಿ ಮಿಶ್ರಣ ಏನೈತಲ್ಲ ಅದನ್ನು ಬಿಸಿ ಇರುವಾಗಲೇ ಹಾಕ್ಬೇಕ್ರಿ, ಇಲ್ಲ ಅಂದ್ರೆ ಪೂರ್ತಿ ಗಟ್ಟಿ ಆಗಿಬಿಡ್ತೈತ್ರಿ ಅದ.
ನೋಡ್ರಿ, ಈ ರೀತಿ 2 ಬಟ್ಲೊಳಗೆ ಪೂರ್ತಿ ಮಿಶ್ರಣನ ಟ್ರಾನ್ಸ್ಫರ್ ಮಾಡಿ ಒಂದು 2ರಿಂದ 3 ತಾಸು ಬಿಟ್ಟ ನಾನಿಲ್ಲೇ ನೋಡಾಕತ್ತೇನೆ ರೀ. ಪೂರ್ತಿ ಅದ ತಣ್ಣಗಾಗಿರಬೇಕು. ನೋಡ್ರಿ, ನಾನಿಲ್ಲೇ ಒಂದು 2ರಿಂದ 3 ತಾಸು ಪೂರ್ತಿ ತಣ್ಣಗಾಗಕ ಬಿಟ್ಟು ಆಮೇಲೆ ನೋಡಾಕತ್ತೇನಿ ಎಷ್ಟು ಚಂದ ಸ್ವೀಟ ರೆಡಿ ಆಗೈತೆ ಅಂತ ಹೇಳಿ. ನೋಡ್ರಿ, ಈಗ ಒಂದು ಚಾಕು ತಗೊಂಡು ಸುತ್ತ ಅಂಟಿರೋದನ್ನು ನೀಟಂಗೆ ಬಿಡಿಸ್ಕೋಬೇಕ್ರಿ. ನೋಡ್ರಿ, ಈ ರೀತಿ ಎಲ್ಲೂ ಅಂಟಂಗಿಲ್ಲ ಏನಿಲ್ಲ, ಭಾಳ ನೀಟಾಗಿ ಈ ಸ್ವೀಟ ರೆಡಿ ಆಗ್ತಾವ್ರಿ. ಒಂದ್ಸಲ ನೀವು ಟ್ರೈ ಮಾಡಿ ನೋಡ್ರಿ. ಆ ಚಾಕುನಿಂದ ಬಿಡಿಸ್ಕೊಂಡು ಈ ಥರ ಒಂದು ಪ್ಲೇಟ್ಗೆ ಉಲ್ಟಾ ಮಾಡಿಕೊಂಡು ಮೇಲೆ ಸ್ವಲ್ಪ ಒಣ ಕೊಬ್ಬರಿ ಪುಡಿನ ನಾನಿಲ್ಲೇ ಉದುರ್ಸಾಕತ್ತೇನೆ ರೀ, ಚಂದ ಕಾಣಲಿ ಅಂಥೇಳಿ. ಇವಾಗ ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ನಾಗ ಕಟ್ ಮಾಡಿ ಇಟ್ಕೊಂಡ್ರೆ ಆಯ್ತು ರೀ. ಮಸ್ತಾಗಿರೋ ಬಾಳೆಹಣ್ಣಿನ ಸ್ವೀಟು ರೆಡಿ ಆಗ್ತಾವು. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಖಂಡಿತ ಮನೆ ಮಂದಿಗೆಲ್ಲ ಇಷ್ಟ ಆಗುವಂಥ ರೆಸಿಪಿ ರೀ ಇದು. ಈ ಸ್ವೀಟ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಹಂಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಮುಂದಿನ ವಿಡಿಯೋದಾಗ ಇದಕ್ಕೆ ಚಲೋ ರೆಸಿಪಿ ಜೊತೆ ಸಿಗ್ತೇನೆ ರೀ. ಅಲ್ಲಿ ತನಕ ಎಲ್ಲರೂ ವಿಡಿಯೋನ ಹಿಂಗೆ ನೋಡ್ಕೊತ ಇರ್ರಿ, ಸಪೋರ್ಟ್ ಮಾಡಿರಿ. ಬಾಯ್ ರೀ.